ನಮಸ್ಕಾರ ಸ್ನೇಹಿತರೆ, ಇವತ್ತು ರಾಜಾಹುಲಿ ಸಿನಿಮಾ ರೀ ರಿಲೀಸ್ ಆಗ್ತಾ ಇತ್ತು. ಬೆಳಗ್ಗೆ 7:30 ಶೋ, ಫ್ಯಾನ್ ಶೋ ಪ್ರಸನ್ನ ಥಿಯೇಟರ್ನಲ್ಲಿ ಆಯೋಜನೆ ಮಾಡಲಾಗಿತ್ತು. ಆದರೆ ಇಲ್ಲಿ ಬಂದು ನೋಡಿದ್ರೆ 7:30 ಶೋ ಕ್ಯಾನ್ಸಲ್ ಮಾಡಿದ್ದಾರೆ. ಏನಕ್ಕೆ ಅಂತ ಗೊತ್ತಿಲ್ಲ. ಇಲ್ಲಿ ನೋಡಿದ್ರೆ ಹಾಲಿವುಡ್ ಸಿನಿಮಾವನ್ನು ಹಾಕ್ಕೊಂಡಿದ್ದಾರೆ ಪ್ರಸನ್ನ ಥಿಯೇಟ್ರಲ್ಲಿ. ಬಹುಶಃ ಈ ಒಂದು ಸಿನಿಮಾದ ಕಾರಣಕ್ಕಾಗಿ ರಾಜಾಹುಲಿ ಶೋ ಬೆಳಗ್ಗಿನ 7:30 ಶೋನ ಏನಾದ್ರು ಕ್ಯಾನ್ಸಲ್ ಮಾಡಿರ್ಬೋದಾ ಎನ್ನುವಂತಹ ಸಂದೇಹ ಎಲ್ಲರಲ್ಲೂ ಕೂಡ ಬರ್ತಾ ಇದೆ. ಗೊತ್ತಿಲ್ಲ ಕನ್ನಡ ಸಿನಿಮಾಗಳಿಗೆ ಯಾಕೆ ಈ ರೀತಿ ಯಾವಾಗಲೂ ತೊಂದರೆ ಆಗುತ್ತೆ ಅಂತ. ಯಶ್ ಅವ್ರದ್ದು KGF ಆದಮೇಲೆ ಯಾವ ಸಿನಿಮಾಗಳು ಕೂಡ ರಿಲೀಸ್ ಆಗಿರಲಿಲ್ಲ. ಆದರೆ ರಾಜಾಹುಲಿ ಸಿನಿಮಾ ರೀ ರಿಲೀಸ್ ಆಗ್ತಾ ಇರೋದ್ರಿಂದ ಅಭಿಮಾನಿಗಳಿಗೆ ಸಿಕ್ಕಾಪಟ್ಟೆ ನಿರೀಕ್ಷೆ ಇತ್ತು ಸಿನಿಮಾ ಅಂದಮೇಲೆ. ಆದರೆ ಈ ರೀತಿ ಮಾಡಿರೋದು ಅಭಿಮಾನಿಗಳಿಗೆ ಸಿಕ್ಕಾಪಟ್ಟೆ ನಿರಾಸೆಯನ್ನು ತರಿಸಿದೆ. ಸೊ ಇದ್ರ ಬಗ್ಗೆ ನಿಮಗೆ ಏನು ಅನಿಸುತ್ತೆ ಅಂತ ನಮಗೆ ಕಮೆಂಟ್ ಮಾಡಿ ತಿಳಿಸಿ.